ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya YouTube channel ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಫೆಬ್ರವರಿ ತಿಂಗಳ ಮಕರ ರಾಶಿಯ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಮಕರ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಏನು ಲಾಭ ಇದೆ ಅನ್ನುವಂಥದ್ದು ತಿಳಿದುಕೊಂಡು ಬರೋಣ. ಮೊದಲನೇದಾಗಿ ಗ್ರಹಗಳ ಪರಿವರ್ತನೆಯನ್ನು ನಾವು ನೋಡ್ಕೊಳ್ಳೋಣ. ಕುಂಭರಾಶಿಯಲ್ಲಿ ಕುಟುಂಬ ಸ್ಥಾನದಲ್ಲಿ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಶನಿ ಸ್ಥಿತರಾಗಿದ್ದಾರೆ. ಜೊತೆಗೆ ರವಿ ಬುಧ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗೆ ತೃತೀಯ ಭಾವದಲ್ಲಿ ಮೀನರಾಶಿಯಲ್ಲಿ ರಾಹು ಮತ್ತು ಶುಕ್ರರು ಸ್ಥಿತರಾಗಿದ್ದಾರೆ. ವೃಷಭ ರಾಶಿಯಲ್ಲಿ ಗುರು ಸ್ಥಿತರಾಗಿದ್ದಾರೆ. ಕನ್ಯಾ ರಾಶಿಯಲ್ಲಿ, ಮಿಥುನ ರಾಶಿಯಲ್ಲಿ ಕುಜ ಸ್ಥಿತರಾಗಿದ್ದಾರೆ. ಕನ್ಯಾ ರಾಶಿಯಲ್ಲಿ ಕೇತು ಸ್ಥಿತನಾಗಿದ್ದಾನೆ. ಗ್ರಹಗಳ ಪರಿವರ್ತನೆಯಿಂದ ನಾನಾ ರೀತಿಯಾಗಿ ಫಲಗಳನ್ನು ಕೊಡುತ್ತೆ ಅಂತ. ಇಷ್ಟು ದಿವಸಗಳ ಕಾಲ ಫೆಬ್ರವರಿ ಹನ್ನೊಂದನೇ ತಾರೀಕುವರೆಗೂ ಕೂಡ ನಿಮ್ಮ ರಾಶಿಯಲ್ಲೇ ರವಿ ಸ್ಥಿತರಾಗಿರ್ತಾರೆ. ಅನಂತರವಾಗಿ ಫೆಬ್ರವರಿ ಹನ್ನೊಂದನೇ ತಾರೀಕು ನಂತರ ಒಂದು ತಿಂಗಳು ಕುಂಭ ರಾಶಿಯಲ್ಲಿ ಸ್ಥಿತರಾಗಿರ್ತಾರೆ. ಅದು ನಿಮಗೆ ಕುಟುಂಬ ಸ್ಥಾನ ಅಂತ ಕರ್ಕೊಳ್ತೀವಿ. ಕುಟುಂಬ ಸ್ಥಾನದಲ್ಲಿ ರವಿ ಏನಾದರೂ ಸಂಚಾರವನ್ನ ಮಾಡ್ತಾ ಇದ್ದಾಗ ಅಂತಹ ಸಂದರ್ಭದಲ್ಲಿ ಕೌಟುಂಬಿಕ ಜೀವನದಲ್ಲಿ ಎಲ್ಲಾ ಸಮಸ್ಯೆಗಳಿದ್ದರೂ ಕೂಡ ನಿವಾರಣೆ ಆಗುತ್ತೆ ಅಂತ. ಅಥವಾ ಕೌಟುಂಬಿಕ ಕಲಹ ಏನಾದರೂ ಇದ್ರೆ ಕೂಡ, ಅಥವಾ ಅಣ್ಣ ತಮ್ಮಂದಿರು, ದಾಯಾದಿಗಳು, ಬಂಧು ಮಿತ್ರರಿಂದ ಏನಾದರೂ ದೂರ ಇದ್ರೂ ಕೂಡ ಆ ಎಲ್ಲ ಸಮಸ್ಯೆಗಳನ್ನ ನಿವಾರಣೆ ಮಾಡುವಂತಹದ್ದು ರವಿಗ್ರಹ ಅಂತ. ಫೆಬ್ರವರಿ ತಿಂಗಳಲ್ಲಿ ಎಲ್ಲಾ ರೀತಿಯಾಗಿ ಅನುಕೂಲವನ್ನ ತಂದುಕೊಡುವಂತಹದ್ದು ರವಿಗ್ರಹ ಅನುಗ್ರಹ ಮಾಡ್ತಾನೆ ಅನ್ನುವಂಥದ್ದು. ಹಾಗೆ ಶನಿಯಿಂದ ಕುಟುಂಬದಲ್ಲಿ ಶನಿ ಇದ್ದಾಗ ಕುಟುಂಬದ ವಿಚಾರಗಳನ್ನ, ಕುಟುಂಬದಿಂದ ನೀವೇನಾದ್ರೂ ಒಂದು ಆಸ್ತಿಯನ್ನ ಖರೀದಿ ಮಾಡೋಕ್ ಹೋದ್ರೆ, ಅಥವಾ ಕುಟುಂಬದಿಂದ ಏನಾದ್ರೂ ಒಂದು ವಸ್ತುವನ್ನ, ವಾಹನವನ್ನ ಖರೀದಿ ಮಾಡಕ್ ಹೋದ್ರೂ ಕೂಡ ಸ್ವಲ್ಪ ನಿಧಾನಗತಿಯಲ್ಲಿ ಆಗ್ತದೆ ಅಂತ. ಯಾಕೆಂತಂದ್ರೆ ಮಂದಕಾರಕನಾಗಿರ್ತಾನೆ ಶನಿ. ನಿಧಾನವಾಗಿ ನಿಮ್ಮ ವಸ್ತುಗಳನ್ನ ಸಿಗುತ್ತೆ, ಇಲ್ಲ ಅಂತಲ್ಲ, ಆದ್ರೆ ನಿಧಾನಗತಿಯಲ್ಲಿ ನಿಮಗೆ ಸಿಗಬೇಕಾಗಿರ್ತಕ್ಕಂತಹ ವಸ್ತು ಖಂಡಿತವಾಗ್ಲೂ ಸಿಗುತ್ತೆ ಅನ್ನುವಂಥದ್ದು. ಹಾಗೆ ತೃತೀಯದಲ್ಲಿ ರಾಹು ಇರುವುದರಿಂದ ರಾಹು ಆವಾಗಲೇ ಹೇಳಿದ ಹಾಗೆ ರಾಹು ಮೋಸಕಾರಕನಾಗಿರ್ತಾನೆ, ಮೋಡಿಕಾರಕನಾಗಿರ್ತಾನೆ. ನೀವೇನಾದರೂ ವ್ಯಾಪಾರೀಕರಣ ಮಾಡೋದಕ್ಕೆ ಹೋದ್ರೆ ಅದರಲ್ಲಿ ಮೋಸ ಹೋಗ್ತೀರಾ, ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ನೀವೇನಾದ್ರೂ ಬಿಸ್ನೆಸ್ ಅನ್ನು ಮಾಡ್ತಾ ಇದ್ರೆ ಅದರಲ್ಲೂ ಕೂಡ ಮೋಸ ಹೋಗ್ತೀರಾ, ಬಹಳ ಎಚ್ಚರಿಕೆಯಿಂದ ಇರಬೇಕು. ನೀವೇನಾದ್ರೂ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ರೆ, ನೀವೇನಾದ್ರೂ ಕಬ್ಬಿಣದ ವ್ಯಾಪಾರವನ್ನು ಮಾಡ್ತಾ ಇದ್ರೆ ಅದರಲ್ಲೂ ಮೋಸ ಹೋಗ್ತೀರಾ, ಬಹಳ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡ್ಕೊಳ್ಬೇಕು ಅಂತ. ಒಂದು ವೇಳೆ ನಿಮ್ಮ ಸ್ನೇಹಿತರು ಏನಾದರೂ ನಿಮಗೆ ದುಡ್ಡನ್ನ ಕೇಳಿದ್ರೆ ಖಂಡಿತವಾಗ್ಲೂ ಕೊಡಬೇಡಿ. ಏಕೆಂತಂದ್ರೆ ಈಗ ತಕ್ಷಣ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ನಾಳೆ ಕೊಡ್ತೀನಿ ಅಂತ ಅನ್ನೋರು ಒಂದು ವರ್ಷ ಆದ್ರೂ ನಿಮಗೆ ಫೋನ್ ಎತ್ತಲ್ಲ. ಆ ಪರಿಸ್ಥಿತಿ ನಿಮಗೆ ಕಾಡುತ್ತೆ ಅತಿ ಹೆಚ್ಚಿನದಾಗಿ. ಎಷ್ಟು ಪ್ರಮಾಣದಲ್ಲಿ ನಿಮ್ಮ ಸ್ನೇಹಿತರ ಜೊತೆಗೆ ನೀವು ಹಣಕಾಸಿನ ವ್ಯವಹಾರವನ್ನು ಇಟ್ಕೊಳ್ತೀರೋ ಅಷ್ಟೇ ಪ್ರಮಾಣವಾಗಿ ನೀವು ದೂರ ಆಗ್ತೀರಾ ಅನ್ನುವಂಥದ್ದು ಅದು ಸನ್ನಿವೇಶನೂ ಕೂಡ ಹೌದು. ಆದ್ರಿಂದ ಹಣಕಾಸಿನ ವ್ಯವಹಾರವನ್ನ ನಿಮ್ಮ ಸ್ನೇಹಿತರ ಜೊತೆಗೆ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಖಂಡಿತವಾಗ್ಲೂ ಕೂಡ ಮಾಡಕ್ ಹೋಗ್ಬಿಡಿ. ಯಾಕೆಂತಂದ್ರೆ ಆ ಹಣಕಾಸು ಅನ್ನುವಂಥದ್ದು ಅಷ್ಟು ದೂರ ತಳ್ಳುತ್ತೆ ನಿಮ್ಮನ್ನ. ಹಾಗೆ ಶುಕ್ರಗ್ರಹ ಉಚ್ಚ ಸ್ಥಾನದಲ್ಲಿರುವುದರಿಂದ ಶುಕ್ರಗ್ರಹನಿಂದ ಸಂಪೂರ್ಣವಾಗಿ ಅನುಗ್ರಹವನ್ನು ಸಿಗುತ್ತೆ. ಬಹಳ ಹೆಣ್ಣು ಹೆಣ್ಣು ಮಕ್ಕಳಿಂದ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅಥವಾ ಯಾವುದೋ ಒಂದು ಉನ್ನತ ಕೆಲಸದಲ್ಲಿದ್ರೆ ಅಲ್ಲಿ ಹೆಣ್ಣು ಮಕ್ಕಳಿಂದ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀರಾ. ಸರ್ಕಾರಿ ಅಧಿಕಾರಿಗಳಿಗೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಂದ ಅಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀರಾ. ಖಂಡಿತವಾಗ್ಲೂ ಅವರಿಂದ ದೂರ ಇರಿ, ಅವರಿಂದ ಆ ಸಮಸ್ಯೆಯಿಂದ ದೂರ ಇರಿ. ಇನ್ನ ಕೇತು ಗಣಪತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ಗಣಪತಿ ಪ್ರಾರ್ಥನೆ ಮಾಡ್ಕೊಂಡ್ರೆ ನಿಮ್ಮ ಕೆಲಸ ಕಾರ್ಯಗಳು ಎಲ್ಲವೂ ಕೂಡ ಯಶಸ್ಸನ್ನ ಕಾಣ್ತೀರಾ ಅನ್ನುವಂಥದ್ದು. ನಮ್ಮ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು.